ವೀಕ್ಷಕರಿಗೆ ನಮಸ್ಕಾರ. ಅನೇಕರು ನಾನು ಪಂಚಾಂಗದ ಬಗ್ಗೆ ಮಾತನಾಡಿದಾಗ, ಜ್ಯೋತಿಷ್ಯದ ಬಗ್ಗೆ ಮಾತನಾಡಿದಾಗ ಬಹಳ ಆಶ್ಚರ್ಯ ವ್ಯಕ್ತಪಡಿಸಿ ಬಣ್ಣ ಬದಲಾಯಿಸಿದ್ದಾರೆ ಅಂತ ಕೆಲವರು ಕೇಳಿದ್ದಾರೆ, ಇದು ನಿಮಗೆ ಗೊತ್ತಾ ಅಂತ ಕೆಲವರು ಕೇಳಿದ್ದಾರೆ. ನನಗೆ ಈ ವಿದ್ಯೆ ಭಾಳ ವರ್ಷದಿಂದ ಗೊತ್ತು, ಇದೇನು ಹೊಸ ಇದಲ್ಲ. ನಂಗೆ ಸಿನಿಮಾ ಬಗ್ಗೆ ಆಸಕ್ತಿ ಹುಟ್ಟೋದಕ್ಕೆ ಮುಂಚೆನೇ ನಾನು ಪಂಚಾಂಗದ ಬಗ್ಗೆ ಕೆಲಸ ಮಾಡ್ತಾಯಿದ್ದೆ, ಪಂಚಾಂಗ ಕರ್ತರ ಜೊತೆಗೂ ಕಲ್ತ್ಕೊಂಡಿದ್ದೆ. ಆದರೆ ನಾನು ಇದನ್ನು ಬಹಳ ಮುಖ್ಯವಾಗಿ ಎಲ್ಲೂ ಬಳಸ್ಕೊಂಡಿಲ್ಲ. ಪ್ರತಿ ವರ್ಷ ಕ್ಯಾಲೆಂಡರ್ ಮಾಡ್ತೀನಿ ಹೊರತು ಭವಿಷ್ಯ ಮತ್ತೊಂದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ನನಗೆ ಯಾಕೆ ಇದನ್ನು ಮಾಡಬೇಕು ಅನ್ನಿಸ್ತು ಅನ್ನೋದಕ್ಕೆ ಕಾರಣ ಹೇಳ್ತೀನಿ. ನಾನು ಸುಮ್ಮನೆ ಈ ಜ್ಯೋತಿಷ್ಯದ ಬೇರೆ ಬೇರೆ ಚಾನೆಲ್ಗಳನ್ನು ಸುಮ್ಮನೆ ನೋಡ್ತಾ ಇರುವಾಗ ಒಂದು ಯಾವ ಶಾಸ್ತ್ರದಲ್ಲೂ ಇಲ್ಲದೆ ಇರ್ತಕ್ಕಂತಹದ್ದು ಮತ್ತು ಯಾವ ಪುಸ್ತಕದಲ್ಲೂ ನಿಮಗೆ ಸಿಕ್ಕದೇ ಇರುವ ಪರಿಹಾರಗಳನ್ನೆಲ್ಲ ಹೇಳ್ತಾರೆ, ದೋಷಗಳನ್ನೆಲ್ಲ ಹೇಳ್ತಾರೆ. ಇದರಿಂದ ಏನಾಗಿದೆ ಅಂತಂದರೆ ಇದೊಂದು ಬಹಳ ಅವೈಜ್ಞಾನಿಕವಾದ ಪದ್ಧತಿ, ಬರೀ ಮೂಢನಂಬಿಕೆ ಅನ್ನೋ ಅರ್ಥ ಎಲ್ಲರಲ್ಲೂ ಮುಂದೆ ಬಂದಿದೆ. ಇದಕ್ಕೆ ಸುಮಾರು ಭಾರತೀಯ ಪಂಚಾಂಗ ಗಣಿತಕ್ಕೆ 26 ಶತಮಾನಗಳ ಇತಿಹಾಸ ಇದೆ. ಇದು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲೇ ಶುರುವಾಗಿರ್ತಕ್ಕಂಥದ್ದು. ಇಷ್ಟು ವರ್ಷ ಬಂದಿರುವ ಶಾಸ್ತ್ರಗಳನ್ನು ಸರಿಸುಮಾರು ನಮ್ಮಲ್ಲಿ 6,000 ಜ್ಯೋತಿಷ್ಯದ ಕೃತಿಗಳಿದೆ ಅನ್ನೋದು ಒಂದು ಅಂದಾಜು. ಸುಮಾರು 800 ಕೃತಿಗಳನ್ನು ನಾನೇ ಗಮನಿಸಿದ್ದೀನಿ. ಇದನ್ನು ನೀವು ಅವೈಜ್ಞಾನಿಕ ಮಾಡೋದಕ್ಕೆ ಹೊರಟಿದಾರಲ್ಲ ಅನ್ನೋ ಕಾರಣಕ್ಕೆ ನಾನು ಕೆಲವು ಮಾತುಗಳನ್ನು ಆಡಬೇಕು ಅಂತ ಬಯಸಿದ್ದೆ. ಪಂಚಾಂಗ ಯಾಕೆ ವೈಜ್ಞಾನಿಕ ಅನ್ನೋದಕ್ಕೆ ಈ ಸಂಚಿಕೆಯಲ್ಲಿ ನಾನು ಕೆಲವು ಕಾರಣಗಳನ್ನು ಹೇಳ್ತೀನಿ. ಈಗ ಸುಮಾರು ನೀವು ನೋಡಿರ್ತೀರ, ಈಗ 2-3 ದಿನದಿಂದ ಫೆಬ್ರವರಿ ಶುರುವಾದ ಕೂಡಲೇ ಎಲ್ಲರೂ ಹಾಕ್ತಾರೆ ನೋಡಿ, ಇದೊಂದು ಬಹಳ ವಿಶಿಷ್ಟವಾದ ಫೆಬ್ರವರಿ, ಇದರಲ್ಲಿ ಎಲ್ಲ ಭಾನುವಾರಗಳು 4 ಇದೆ, ಎಲ್ಲ ಸೋಮವಾರಗಳು 4 ಇದೆ, ಎಲ್ಲ ಮಂಗಳವಾರಗಳು 4 ಇದೆ, ಬುಧವಾರ 4, ಗುರುವಾರ 4, ಶುಕ್ರವಾರ, ಶನಿವಾರ ನಲ್ಲದು 4 4, 823 ವರ್ಷಗಳಿಗೊಮ್ಮೆ ಹೀಗೆ ಬರುತ್ತೆ. ನೀವು ಲಾಸ್ಟ್ ಇಯರ್ ಕ್ಯಾಲೆಂಡರ್ ತೆಗೆದು ನೋಡಿ, ಅಲ್ಲೂ ಹೀಗೆ ಇದೆ. ಅಷ್ಟೇ ಅಲ್ಲ, 7 × 4 28 ಅನ್ನುವ ಬಹಳ 3ನೇ ತರಗತಿಯಲ್ಲಿರುವ ಮಗ್ಗಿ ಯಾರಿಗಾದರೂ ಗೊತ್ತಿದ್ದರೆ ಪ್ರತಿಯೊಂದು ಕ್ಯಾಲೆಂಡರ್ ಕೂಡ ಹೀಗೆ ಇರುತ್ತೆ. ಅಧಿಕ ಮಾಸ ಬಿಟ್ಟು ಫೆಬ್ರವರಿ ಹೀಗೆ ಬರೋದು. 823 ವರ್ಷ ಎಲ್ಲಿಂದ ಬಂತದು? 823 ಅಂತಂತಕ್ಕಂತಹದ್ದು ಚೀನಿ ಪಂಚಾಂಗದ ಒಂದು ಬಹಳ ಮುಖ್ಯವಾದ ಸಂಖ್ಯೆ.
823 ವರ್ಷಗಳಿಗೆ ಚೀನಿ ಕ್ಯಾಲೆಂಡರ್ ಪ್ರಕಾರ ಗ್ರಹಗತಿಗಳ ಒಂದು ತಿರುವು ಬದಲಾಗುತ್ತೆ. ಇದನ್ನು ಭಾರತೀಯರಲ್ಲೂ 823ಕ್ಕೆ ಬೇರೆ ಅಂಕೆ ಇದೆ. ಎಲ್ಲೋ 823 ಅಂತ ಓದ್ಕೊಂಡಿರ್ತಾರೆ, ಅದು ನೋಡಿ ಫೆಬ್ರವರಿ ಈ ಥರ ಬರುತ್ತೆ ಅಂತ ಕತೆಗಳನ್ನು ಕಟ್ತಾರೆ. ಈ ಕಾರಣಕ್ಕಾಗಿ ನಾವು ಕೆಲವು ಸತ್ಯಗಳನ್ನು ಹೇಳಬೇಕು, ಏನು ನಿಜವಾದದ್ದು ಅಂತ. ಭಾರತೀಯ ಪಂಚಾಂಗ ಗಣಿತದಲ್ಲಿ ಎರಡು ಬಹಳ ಮುಖ್ಯವಾದದ್ದು. ಒಂದು ಸೌರಮಾನ, ಅಂದರೆ ಸೂರ್ಯನ ಚಲನೆಯನ್ನೇ ಲೆಕ್ಕ ಇಟ್ಟುಕೊಂಡು ಹಾಕುವ ಲೆಕ್ಕಾಚಾರ. ಒಂದು ನೀವು ಅರ್ಥ ಮಾಡ್ಕೋಬೇಕು, ನಾವು ಸೂರ್ಯನ ಚಲನೆ ಅಂತ ಹೇಳ್ತಾ ಇರ್ತಕ್ಕಂತಹದ್ದು ವಾಸ್ತವದಲ್ಲಿ ಭೂಮಿಯ ಚಲನೆ. ಅದು ನಮಗೆ ಭೂಮಿಯ ಮೇಲೆ ನಿಂತ್ಕೊಂಡು ನಾವು ಲೆಕ್ಕ ಹಾಕ್ತಿರೋದ್ರಿಂದ ನಮ್ಮ ಪ್ರಾಚೀನರಿಗೆ ಈ ವಿಷಯ ಗೊತ್ತಿಲ್ಲದಿರೋದ್ರಿಂದ ಅವರು ಸೂರ್ಯನ ಚಲನೆಯನ್ನು ಕರೆದರು. ಎರಡನೇದು ಚಂದ್ರನ ಚಲನೆಯನ್ನು ಕುರಿತು ಹಾಕುವ ಲೆಕ್ಕಾಚಾರ ಚಾಂದ್ರಮಾನ. ಇದರಲ್ಲಿ ಸಾಯನ ಮತ್ತು ನಿರಯನ ಅಂತ ಎರಡು ಪದ್ಧತಿ ನೀವು ನೋಡಿರ್ತೀರಿ. ಸಾಯನ ಪಂಚಾಂಗ ಅಂತಿರುತ್ತೆ, ನಿರಯನ ಪಂಚಾಂಗ ಅಂತಿರುತ್ತೆ. ಏನು ಅಂತಂದರೆ ಅಯನಗಳು ಅಂತನ್ನುವುದು ನಮ್ಮ ಪಂಚಾಂಗದ ಗಣಿತದ ಲೆಕ್ಕಾಚಾರಗಳು. ಈ ಅಯನಗಳು ಪ್ರತಿ 72 ವರ್ಷಗಳಿಗೊಮ್ಮೆ ಭೂಮಿ 1 ಡಿಗ್ರಿ, ಸೂರ್ಯ 1 ಡಿಗ್ರಿಯಷ್ಟು ಮೂವ್ ಆಗ್ತಾನೆ, ಭೂಮಿಯ ಚಲನೆ ಅಷ್ಟು ಬದಲಾಗುತ್ತೆ, ಅಯನಗಳು ಬದಲಾಗ್ತಾ ಹೋಗುತ್ತೆ ಮತ್ತು ಈ ಧ್ರುವ ನಕ್ಷತ್ರದ ಸ್ಥಾನ ಕೂಡ ಬದಲಾಗ್ತಾ ಹೋಗುತ್ತೆ. ಇದಕ್ಕೆ ಸರಿಯಾಗಿ ನಾವು ಮೂಲಭೂತ ಲೆಕ್ಕಾಚಾರಗಳು ಕೂಡ ಬದಲಾಗ್ತಾ ಹೋಗುತ್ತೆ. ಈ ಲೆಕ್ಕಾಚಾರದ ಬದಲಾವಣೆಯ ಜೊತೆಗೆ ಹೋಗ್ತಕ್ಕಂಥದ್ದು ಸಾಯನ. ಆ ಲೆಕ್ಕಾಚಾರವನ್ನು ಬಿಟ್ಟು ಮೂಲಭೂತ ಗಣಿತವನ್ನೇ ಇಟ್ಕೊಂಡು ಮುಂದಕ್ಕೆ ಹೋಗ್ತಕ್ಕಿರ್ತಕ್ಕಂತಹದ್ದು ನಿರಯನ. ಯಾಕೆ ನಿರಯನ ಮತ್ತು ಸಾಯನ ಎರಡು ಪದ್ಧತಿ ನಮ್ಮಲ್ಲಿ ಬಂದಿದೆ ಅಂತಂದರೆ, ಸರಿಸುಮಾರು ಪ್ರತಿ 60ರಿಂದ 120 ವರ್ಷಗಳಿಗೊಮ್ಮೆ ನಮ್ಮ ಹಬ್ಬದ ದಿನಾಂಕಗಳು ಬದಲಾಗ್ತಾ ಹೋಗ್ತವೆ. ಈಗ ನಮಗೆ ಒಂದಾನೊಂದು ಕಾಲದಲ್ಲಿ ಜನವರಿ 1ರಂದು ಬರ್ತಾ ಇದ್ದ ಮಕರ ಸಂಕ್ರಾಂತಿ ಇವತ್ತು ಡಿಸೆಂಬರ್ 22ಕ್ಕೆ ಹಿಂದಕ್ಕೆ ಬಂದಿದೆ. ನಾವು ಈಗ ಜನವರಿ 14ರ ಸಂಕ್ರಾಂತಿಗೆ ನಾವು ಹೊಂದ್ಕೊಂಡ್ಬಿಟ್ಟಿದ್ದೇವೆ. ಇನ್ನು 100 ವರ್ಷ ಆದಮೇಲೆ ಕೂಡ ಅದನ್ನು ಬದಲಾಯಿಸುವ ಬದಲಿಗೆ ಜನವರಿ 14 ಅಥವಾ 15ಕ್ಕೆ ಸಂಕ್ರಾಂತಿಯನ್ನು ಉಳಿಸ್ಕೊಳ್ಳೋದು ನಿರಯನ. ನೀವು ಡಿಸೆಂಬರ್ 21ಕ್ಕೆ ಅದನ್ನು ತೊಗೊಂಬರ್ತೀರಾ, ಇನ್ನೊಂದು ಇದು ಸುಮಾರು 2080ಕ್ಕೆ ಅದು ಇನ್ನೂ ಹಿಂದಕ್ಕೆ ಹೋಗುತ್ತೆ. ಇದು ನಿರಯನ, ಇದು ಸಾಯನ. ಇದು ಸಾಯನ ಮತ್ತು ನಿರಯನ ಎರಡೂ ಪದ್ಧತಿಗಳು ಕೂಡ ನಮ್ಮಲ್ಲಿ ಇದೆ. ನಾವು ಏನು ಮಾಡಿದ್ವಿ ಅಂತಂದರೆ, ಒಂದು ಕ್ರಾಂತಿ ವೃತ್ತವನ್ನು ಭೂಮಿ ಸೂರ್ಯನನ್ನು ಒಂದು ಸುತ್ತು, ಒಂದು ವರ್ಷ ಅಂತ ನಾವೇನು ಕರಿತೀವಿ, ಹಾಕುವುದಕ್ಕೆ 12 ಬಿಂದುಗಳನ್ನು ಹಾಕ್ಕೊಂಡು 12 ಬಿಂದುಗಳನ್ನು 12 ಸಂಕ್ರಮಣಗಳು ಅಂತ ಕರೆದ್ವಿ. ಪ್ರತಿ ಸಂಕ್ರಮಣ ಕೂಡ ಭೂಮಿ ಮತ್ತು ಸೂರ್ಯನ ಚಲನೆಯನ್ನು ಲೆಕ್ಕಾಚಾರದಲ್ಲಿ ಇಟ್ಟುಕೊಂಡು 6 ನಿಮಿಷ 6 ಗಂಟೆ 12 ನಿಮಿಷ 19 ಸೆಕೆಂಡ್ಗಳಷ್ಟು ಹಿಂದಕ್ಕೆ ಹೋಗುತ್ತೆ. 3 ವರ್ಷ ಹಿಂದಕ್ಕೆ ಹೋದ್ಮೇಲೆ 4ನೇ ವರ್ಷ ಒಂದು ಅಧಿಕ ದಿನವನ್ನು ಸೌರಮಾನದಲ್ಲಿ ಸೇರಿಸ್ತೀವಿ ಮತ್ತು ಅದು ಮೂಲ ಸ್ಥಾನಕ್ಕೆ ಬರುತ್ತೆ. ಹೀಗೆ ನಮ್ಮಲ್ಲಿ 12 ಸಂಕ್ರಮಣಗಳಿದೆ. ಈ 12 ಸಂಕ್ರಮಣಗಳನ್ನು ನಾವು ವೃಷಭ, ಸಿಂಹ, ವೃಶ್ಚಿಕ, ಕುಂಭ ಈ 4ಕ್ಕೆ ಹರಿಪದ ಪುಣ್ಯಕಾಲ ಅಂತ ಕರಿತೀವಿ. ಮಿಥುನ, ಕನ್ಯಾ, ಧನುಸ್ ಮತ್ತು ಮೀನ ಇದನ್ನು ಷಡಶೀತಿ ಪುಣ್ಯಕಾಲ ಅಂತ ಕರಿತೀವಿ. ಇದು ಪುಣ್ಯಕಾಲವನ್ನು ಲೆಕ್ಕ ಹಾಕೋದಕ್ಕೊಂದು ಕ್ರಮ ಇದೆ. ಇದು ಅಲ್ಲದೆ ಇನ್ನೊಂದು ಮಾದರಿ ಇದೆ. ಇದು ಕರ್ಕಾಟಕ ಮತ್ತು ಮಕರ. ಕರ್ಕಾಟಕ ಅಂತ ಹೇಳೋದು ದಕ್ಷಿಣಾಯನ ಪುಣ್ಯಕಾಲ, ಮಕರ ಅಂತ ಹೇಳೋದು ಉತ್ತರಾಯಣ ಪುಣ್ಯಕಾಲ. ಇವುಗಳನ್ನು ಅಯನ ಸಂಕ್ರಮಣಗಳು ಅಂತ ಕರಿತೀವಿ. ಈಗ ಸೂರ್ಯನ ಚಲನೆಯನ್ನು ಸಂಕ್ರಮಣಗಳ ಲೆಕ್ಕ ಹಾಕಿದಂಗೆ ಚಂದ್ರನ ಚಲನೆಯನ್ನು ನಾವು ಪಾಡ್ಯ, ಬಿದಿಗೆ, ತದಿಗೆ ಅನ್ನೋದನ್ನು ಲೆಕ್ಕ ಹಾಕ್ತೀವಿ. ಭೂಮಿಯಿಂದ ನಿಂತು ನೋಡಿದ್ರೆ ಸೂರ್ಯ ಮತ್ತು ಚಂದ್ರ ಇಬ್ಬರು ಒಂದೇ ಕೋನದಲ್ಲಿ ಕಾಣಿಸ್ತಕ್ಕಂತಹ ಸ್ಥಿತಿಯನ್ನು ನಾವು ಅಮಾವಾಸ್ಯೆ ಅಂತ ಕರಿತೀವಿ. ಪ್ರತಿ ಅಮಾವಾಸ್ಯೆಗೆ ಒಂದು ಚಂದ್ರಮಾನದ ಆರಂಭ ಆಗುತ್ತೆ. ಇಲ್ಲಿಂದ ಪ್ರತಿ 12 ಡಿಗ್ರಿಗೆ ಒಂದೊಂದು ತಿಥಿ ಆಗ್ತಾ ಬರುತ್ತೆ. ಸೊ ನಿಮಗೆ ಸಹಜವಾಗಿ ಅದು 12 × 3 360 ಒಂದು ವೃತ್ತಾಕಾರದಲ್ಲಿ ನಾವು ಹಾಕ್ಕೊಂಡಿದ್ದೀವಿ. ನಾನು ನನ್ನ ವಿದ್ಯಾರ್ಥಿ ಒಬ್ಳಿಗೆ ಹೇಳಿದೆ, ಹಿಂಗೆ ನೋಡಿ, ಹಿಂಗೆ 12 × 366 ಅಂದ್ಬಿಟ್ಟು. ಯಾವ್ದು ಭಾಳ ಸುಲಭ ಸರ್ ಲೆಕ್ಕ ಹಾಕೋದು. 12 12 ಡಿಗ್ರಿ ಲೆಕ್ಕ ಹಾಕಿದ್ರೆ ಪಡ್ಡೆ ಬಿದಿಗೆ ತದಿಗೆ ಎಲ್ಲ ಸಿಕ್ಬಿಡುತ್ತಲ್ಲ. ಹಂಗೆ ಸಿಕ್ಕಲ್ಲ ಅನ್ನೋದೇ ಈ ಲೆಕ್ಕಾಚಾರದ ಭಾಳ ಕಷ್ಟವಾದ ವಿಶೇಷ. ಯಾಕೆ ಹಂಗೆ ಸಿಕ್ಕಲ್ಲ ಅಂತಂದರೆ, ಒಂದು ಬಹಳ ಮುಖ್ಯವಾಗಿ ಚಂದ್ರ ಭೂಮಿಯನ್ನು ವೃತ್ತಾಕಾರದಲ್ಲಿ ಸುತ್ತಾ ಇಲ್ಲ, ಅಂಡಾಕಾರದಲ್ಲಿ ಸುತ್ತಾ ಇದ್ದಾನೆ. ಎರಡನೆಯದು, ಚಂದ್ರ ಭೂಮಿಯನ್ನು ಸುತ್ತುವಾಗ ಭೂಮಿ ಕೂಡ ಚಲಿಸ್ತಾ ಇರುತ್ತೆ. ಆಮೇಲೆ ಚಂದ್ರ ಭೂಮಿಯನ್ನು ಹೆಂಗೆ ಸುತ್ತಾ ಇದ್ದಾನೆ ಅಂತಂದರೆ, ಅವನು ಸುತ್ತುತ್ತಾ ಇಲ್ಲ, ಒಂದೇ ಮುಖದಲ್ಲಿ ಸುತ್ತಾ ಇದ್ದಾನೆ. ಹೀಗಾಗಿ ಖಗೋಳಶಾಸ್ತ್ರದ ಪ್ರಕಾರ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಏನು ಅಂತಂದರೆ, ನಮ್ಮ ಒಂದು ಪಕ್ಷ ಅಂತಂದರೆ, ಭೂಮಿಯ ಮೇಲಿನ ಒಂದು ಪಕ್ಷ ಅಂತಂದರೆ ಚಂದ್ರನಲ್ಲಿ ಒಂದು ದಿನ ಅದು. ಹೀಗಾಗಿ ಶುದ್ಧ ಅಷ್ಟಮಿ ಅಂತ ಹೇಳುವುದು ಚಂದ್ರನ ಬೆಳಗಿನ ಜಾವ, ಹುಣ್ಣಿಮೆ ಅಂತ ಹೇಳ್ತಕ್ಕಂತಹದ್ದು ಚಂದ್ರನ ಮಧ್ಯಾಹ್ನ, ಬಹುಳ ಅಷ್ಟಮಿ ಅಂತ ಹೇಳೋದು ಚಂದ್ರನ ಸಾಯಂಕಾಲ, ಅಮಾವಾಸ್ಯೆ ಅನ್ನೋದು ಚಂದ್ರನ ಮಧ್ಯರಾತ್ರಿ. ನೀವು ಬಹಳ ಗಮನಿಸಿ, ಎಲ್ಲ ಗಗನ ನೌಕೆಗಳು, ಆಕಾಶ ನೌಕೆಗಳನ್ನು ಹಾರಿಬಿಡುವುದು ಶುದ್ಧ ಅಷ್ಟಮಿ ದಿವಸ. ಯಾಕೆ ಅಂತಂದರೆ ಚಂದ್ರನ ಬೆಳಗಿನ ಜಾವದಲ್ಲಿ ಗಗನ ನೌಕೆಗಳು ಚಂದ್ರನ ಮೇಲೆ ಲ್ಯಾಂಡ್ ಆಗೋದಕ್ಕೆ ಸಾಧ್ಯ ಅಂತೇಳಿ. ಹೀಗಾಗಿ ಪಂಚಾಂಗ ಲೆಕ್ಕಾಚಾರ ನಿಮಗೆ ಅಮಾವಾಸ್ಯೆ ಹುಣ್ಣಿಮೆಯಿಂದ ಜನಸಾಮಾನ್ಯರ ಲೆಕ್ಕ ಹಾಕೋದಾದ್ರು ಪಂಚಾಂಗ ಲೆಕ್ಕ ಹಾಕೋದು ನಾವು ಆವಾಗಲೂ ಶುದ್ಧ ಅಷ್ಟಮಿಯಿಂದ ಚಂದ್ರನ ಬದಲಾವಣೆ. ಇಲ್ಲಿ ನಿಮಗೆ 3 ಚಲನೆಗಳಿರುತ್ತೆ.
ಒಂದು ಭೂಮಿಗೊಂದು ಗುರುತ್ವಾಕರ್ಷಣೆ ಶಕ್ತಿ ಇದೆ. ಭೂಮಿ ಚಂದ್ರನನ್ನು ಗುರುತ್ವಾಕರ್ಷಣೆಯಿಂದ ಹಿಡಿದಿಟ್ಕೊಳ್ಳೋದ್ರಿಂದ ಚಂದ್ರ ಹತ್ತಿರ ಬಂದಾಗ ಈ ಚಂದ್ರನ ಚಲನೆ ಸ್ಲೋ ಆಗುತ್ತೆ, ದೂರ ಹೋದಾಗ ಚಲನೆ ಫಾಸ್ಟ್ ಆಗುತ್ತೆ. ಹೀಗಾಗಿ 12 ಡಿಗ್ರಿಯಲ್ಲಿ ನಿಮಗೆ ಪ್ರತಿ ದಿನದ ಲೆಕ್ಕಾಚಾರಗಳು ವ್ಯತ್ಯಾಸ ಆಗ್ತಾ ಹೋಗುತ್ತೆ. 90 ಡಿಗ್ರಿ ಶುದ್ಧಾಷ್ಟಮಿ ಬರುತ್ತೆ, 180 ಡಿಗ್ರಿ ಹುಣ್ಣಿಮೆ ಬರುತ್ತೆ, 270 ಡಿಗ್ರಿಗೆ ಬಹುಳಾಷ್ಟಮಿ ಬರುತ್ತೆ. ವ್ಯತ್ಯಾಸ ಆಗುತ್ತೆ ಅಂದರೆ ಯಾವ ಮಟ್ಟಿಗೆ ಅಂತಂದರೆ, ಒಂದು ದಿನ 26 ಗಂಟೆ 6 ನಿಮಿಷ 24 ಸೆಕೆಂಡ್ಗಳಷ್ಟು ದೊಡ್ಡದಾಗಿರ್ಬೋದು, ಇಲ್ಲ 21 ಗಂಟೆ 34 ನಿಮಿಷ 24 ಸೆಕೆಂಡ್ಗಳಷ್ಟು ಚಿಕ್ಕದಾಗಿರ್ಬೋದು. ಸರಾಸರಿ 22 ಗಂಟೆ 32 ನಿಮಿಷ 28 ಸೆಕೆಂಡ್ಗಳಷ್ಟು ಇರುತ್ತೆ. 24 ಗಂಟೆ ಅಂತ ನಾವು ಇವತ್ತು ಕಾಲಮಾನದ ಲೆಕ್ಕ ಹಾಕ್ತಾಯಿದ್ವಿ. ಭಾರತೀಯರ ಕಾಲಮಾನದ ಪ್ರಕಾರ ಅದು 60 ಗಳಿಗೆ. ಒಂದು ಗಳಿಗೆಗೆ 24 ನಿಮಿಷ. ಸೊ 60 ಗಳಿಗೆಗೆ ನಾವು ಒಂದು ತಿಥಿ ಅಂತ ಲೆಕ್ಕ ಹಾಕ್ತೀವಿ. ಆದರೆ ಎಲ್ಲ ತಿಥಿಗಳು 60 ಗಳಿಗೆ ಇರೋದಿಲ್ಲ. 60 ಗಳಿಗೆ ಇರಬೇಕಾದ್ರೆ ಅದಕ್ಕೆ ಸಕಂಡ ತಿಥಿ ಅಂತ ಕರಿತೀವಿ ನಾವು. ಇದರಲ್ಲಿ ಪೂರ್ವವಿದ್ದ ಅಂತ ಬೇರೆ ಇರುತ್ತೆ, ಪರವಿದ್ದ ಅಂತ ಬೇರೆ ಇರುತ್ತೆ. ಯಾಕೆ ಅಂತಂದರೆ ಇವತ್ತು ಸೂರ್ಯೋದಯಕ್ಕೊಂದು ತಿಥಿ ಶುರುವಾಗಿ ಮಾರನೇ ದಿನ ಸೂರ್ಯೋದಯದ ನಂತರನೂ ಅದು ಮುಂದುವರೆದಿದ್ದರೆ ಅದು ಪೂರ್ವವಿದ್ದ. ಅಕಸ್ಮಾತ್ ಇವತ್ತು ಸೂರ್ಯೋದಯಕ್ಕೆ ಒಂದು ತಿಥಿ ಶುರುವಾಗಿ ಮಾರನೇ ದಿನ ಸೂರ್ಯೋದಯದೊಳಗೆ ಮುಗಿದು ಹೋಗ್ಬಿಟ್ರೆ ಅದು ಖಂಡ ತಿಥಿ. ಅದು ಮುಂದೆ ಬೆಳೀತಕ್ಕಂತಹದ್ದು ಅಧಿಕ ತಿಥಿ. ಈ ಏಕಾದಶಿ ಲೆಕ್ಕಾಚಾರ ಹಾಕುವಾಗ ಇದು ಬಹಳ ಮುಖ್ಯವಾಗಿ ಏಕಾದಶಿನಲ್ಲಿ ಎರಡು ಬಹಳ ಮುಖ್ಯವಾಗಿ ಸ್ಮಾರ್ತ ಏಕಾದಶಿ ಲೆಕ್ಕ ಹಾಕುವಾಗ ನಮಗೆ ಬೆಳಗ್ಗೆ ಏಕಾದಶಿ ಇದನ್ನು ಮಾತ್ರ ಲೆಕ್ಕ ಹಾಕ್ತಾರೆ. ಆದರೆ ವೈಷ್ಣವ ಶ್ರೀ ವೈಷ್ಣವ ಲೆಕ್ಕ ಏಕಾದಶಿಗಳನ್ನು ಲೆಕ್ಕ ಹಾಕುವಾಗ ಎಷ್ಟು ಗಳಿಗೆ ಇದೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಹೀಗಾಗಿ ನೀವು ಹರಿವಾಸರ ಅಂತ ಒಂದು ಪದ ನೋಡಿರ್ಬೋದು ಪಂಚಾಂಗದಲ್ಲಿ. ಹರಿವಾಸರ ಅಂತಂದರೆ ನೀವು ಏಕಾದಶಿಯನ್ನು ಯಾವತ್ತು ಮುಕ್ತಾಯ ಮಾಡಬೇಕು ಅಂಥೇಳಿ. ದಿನವನ್ನು ನಾವು ಏನು ಮಾಡಿದ್ದೀವಿ ಅಂತಂದರೆ ಪ್ರಾತಃ ಸಾಂಗವ, ಮಧ್ಯಾಹ್ನ, ಅಪರಾಹ್ನ, ಸಾಯನ್ನ ಅಂಥೇಳಿ 5 ಭಾಗವನ್ನು ಮಾಡಿದ್ದೇವೆ. 5 ಭಾಗಕ್ಕೆ ಅನುಗುಣವಾಗಿ ನಮ್ಮಲ್ಲಿ ಗಳಿಗೆಗಳನ್ನು ಲೆಕ್ಕಾಚಾರ ಆಗುತ್ತೆ. ರಾತ್ರಿಯಾನವನ್ನು ನಾವು ಬೇರೆ ಲೆಕ್ಕಾಚಾರ ಹಾಕ್ತೀವಿ. ನಾವು ಪ್ರದೋಷ ಅನ್ನೋದನ್ನು ನೋಡ್ತೀವಿ. ತ್ರಯೋದಶಿ ತಿಥಿ ಯಾವತ್ತು ಸಾಯಂಕಾಲ ಬರುತ್ತೋ ಅದಕ್ಕೆ ಪ್ರದೋಷ ವ್ಯಾಪ್ತಿ ಅಂತ ಹೇಳ್ತಾರೆ. ನಾವು ಸಂಕಷ್ಟ ಚತುರ್ಥಿಯನ್ನು ಲೆಕ್ಕ ಹಾಕ್ಕೊಳ್ಳುವಾಗ ಕೂಡ ಚಂದ್ರೋದಯ ಯಾವತ್ತಿರುತ್ತೆ ಅನ್ನೋದನ್ನು ನೋಡ್ತೀವಿ. ಮತ್ತು ಈ ಚಂದ್ರೋದಯ ಚಂದ್ರ ಕಾಣಿಸುವ ಲೆಕ್ಕವನ್ನು ಅದಕ್ಕೋಸ್ಕರ ನೀವು ಪಂಚಾಂಗಣಿತದಲ್ಲಿ ಏನು ಹೇಳ್ತಾರೆ ಅಂದರೆ, ಗ್ರಹಣಗಳನ್ನು, ಸಂಕಷ್ಟ ಚತುರ್ಥಿಯಂಥ ಹಬ್ಬಗಳನ್ನು ನೀವು ಸಾಯನ ರೀತಿಯಲ್ಲಿ ಕಣ್ಣಿಗೆ ಕಾಣುವ ಅಯನದ ಲೆಕ್ಕಾಚಾರದಲ್ಲಿ ಹಾಕ್ಕೊಳ್ಬೇಕು, ಉಳಿದ ಹಬ್ಬಗಳನ್ನು ನಿರಯನ ರೀತಿಯಲ್ಲಿ ಹಾಕ್ಕೊಳ್ಬೇಕು ಅಂತೇಳಿ. ಇದೇ ಥರದಲ್ಲಿ ನಕ್ಷತ್ರಗಳ ಪಟ್ಟಿ ಕೂಡ ಬರುತ್ತೆ. ಒಂದು ನಕ್ಷತ್ರ 27 ನಕ್ಷತ್ರಗಳಿದೆ. 27 ನಕ್ಷತ್ರಗಳನ್ನು ನಾವು 13 ಡಿಗ್ರಿ 20 ಸೆಕೆಂಡ್ಗಳಷ್ಟು ನಾವು ವಿಭಾಗಿಸಿದ್ದೇವೆ. ನಾನು ತಿಥಿನಲ್ಲಿ ಏನು ಹೇಳಿದ್ನೋ ನಕ್ಷತ್ರದಲ್ಲೂ ಇದೇ ಥರ. ಅಂದರೆ ಒಂದೊಂದು ಪ್ರತಿ ನಕ್ಷತ್ರ ಕೂಡ ನಿಮಗೆ ಇಷ್ಟೇ 13 ಡಿಗ್ರಿ 20 ಸೆಕೆಂಡ್ ಅಂದರೆ ಸಮಯ ವ್ಯತ್ಯಾಸ ಆಗ್ತಾ ಬರುತ್ತೆ. ನಮಗೆ ಪ್ರತಿ ನಕ್ಷತ್ರಕ್ಕೆ ಕೂಡ ನಾವು 4 ಪಾದ ಅಂತ ಕರಿತೀವಿ. ಸೊ ನೀವು ರಾಶಿಗೆ ಕೂಡ 9 ಭಾಗವನ್ನು ಕರಿತೀವಿ. 2 27 × 4 108, 12 × 9 108. 108 ಪಂಚಾಂಗ ಗಣಿತದಲ್ಲಿ ಬಹಳ ಮುಖ್ಯವಾದ ಸಂಖ್ಯೆ. ಅದಕ್ಕೋಸ್ಕರ ನಾವು ದೇವತಾ ಅಷ್ಟೋತ್ತರಗಳನ್ನು ಕರಿತೀವಿ. ಬೇಂದ್ರೆ ಅವರು ಬಹಳ ಕುತೂಹಲಕಾರಿಯಾದ ಒಂದು ಲೆಕ್ಕಾಚಾರಗಳನ್ನು ಹೇಳಿದ್ದಾರೆ. ಏನು ಅಂತಂದರೆ, ನಾವು ಪ್ರತಿದಿನ ಸಂಧ್ಯಾವಂದನೆಯಲ್ಲಿ ಹೇಳ್ತೀವಲ್ಲ, ಸಂಧ್ಯಾವಂದನೆಯಲ್ಲಿ 24 ಮಾಧವ ರೂಪಗಳನ್ನು ಹೇಳ್ತೀವಲ್ಲ, 24 × 4 ಆ ಆಯುಧಗಳನ್ನು ಬದಲಾಯಿಸ್ತಾ ಹೋದರೆ ನಮಗೆ ಈ 108 ಲೆಕ್ಕಾಚಾರ ಸಿಕ್ಕುತ್ತೆ ಅಂಥೇಳಿ. ಇದು ಅಲ್ಲದೆ ದಿನನಿತ್ಯ ನಕ್ಷತ್ರಗಳಲ್ಲದೆ ಮಳೆ ನಕ್ಷತ್ರಗಳು ಅಂತ ನಾವು ನೋಡಿರ್ತೀವಿ. ಮಳೆ ನಕ್ಷತ್ರಗಳಿಗೆ ಕೂಡ 4 ಪಾದ, 3 ದಿವಸ 32 ಗಳಿಗೆಗಳಷ್ಟು ಒಂದು ಮಳೆ ನಕ್ಷತ್ರ ಒಂದು ಪಾದ ಇರುತ್ತೆ. ಈ ಮಳೆ ನಕ್ಷತ್ರದಲ್ಲಿ ಮಳೆಯನ್ನು ಲೆಕ್ಕ ಹಾಕ್ಬೋದು. ಇದಲ್ಲದೆ ಪಂಚಾಂಗದಲ್ಲಿ ಇನ್ನೆರಡು ಲೆಕ್ಕಾಚಾರ ನೀವು ನೋಡಿರ್ತೀರಿ. ಒಂದು ಯೋಗ. ಯೋಗ ಅಂತ ಹೇಳಿದ್ರೆ ಏನು ಅಂತಂದರೆ ಅದು ಸೂರ್ಯಸ್ಫುಟ, ಸೂರ್ಯನ ಚಲನೆ ಮತ್ತು ಚಂದ್ರಸ್ಫುಟ, ಇದು ಎರಡರ ಮೊತ್ತವನ್ನು ನಾವು ಯೋಗ ಅಂತ ಕರಿತೀವಿ. ಈಗ 220 × 200 ಅಂತ ಇಟ್ಕೊಳ್ಳಿ. 220 ಸೂರ್ಯಸ್ಫುಟ, 200 ಚಂದ್ರಸ್ಫುಟ ಅಂದರೆ 420 ಬಂತು. ಇದರಲ್ಲಿ 360 ವೃತ್ತವನ್ನು ಕಳೆದರೆ 100 ಡಿಗ್ರಿ 10 ಸೆಕೆಂಡಿನಷ್ಟು ಆವತ್ತಿನ ಯೋಗ, ಅದು ವೈಧೃತಿಯಾಗಿರುತ್ತೆ. ಹೀಗೆ ನಾವು ಲೆಕ್ಕ ಹಾಕ್ಕೊಳ್ತೀವಿ. ಈ ಯೋಗಗಳಲ್ಲಿ ವೈಧೃತಿ, ವ್ಯತಿಪಾತ್, ವಿಷ್ಕಂಭ, ಅತಿಗಂಡ, ಶೂಲ, ಗಂಡ, ವ್ಯಾಘಾತ, ವಜ್ರ ಇವೆಲ್ಲ ಶುಭ ಯೋಗಗಳು ಅಲ್ಲ ಅಂತ ಕರೆಯುತ್ತೆ. ಇದು ಅಲ್ಲದೆ ಇನ್ನೊಂದಿದೆ ಕರ್ಣ ಅಂಥೇಳಿ. 6 ಡಿಗ್ರಿ 11 ಸೆಕೆಂಡ್ಗಳಿಗೆ ಕರ್ಣ ನಮಗೆ ಸಿಕ್ಕತ್ತೆ. ಕರ್ಣ ಅಂತ ಹೇಳುವುದು ತಿಥಿಯ ಅರ್ಧ. ಇದರಲ್ಲಿ ಚರಕರ್ಣಗಳು 4 ಇದೆ, ಇನ್ನೆಲ್ಲವೂ ಕೂಡ ಆವರ್ತ ಬರ್ತಕ್ಕಂತಹದ್ದು. ಅದರಲ್ಲಿ ಕಿಂಸ್ತುಘ್ನ ಅಂತ ಹೇಳುವುದು ಯಾವಾಗಲೂ ಶುದ್ಧ ಪಾಡ್ಯಕ್ಕೆ ಬರುತ್ತೆ, ಶಕುನಿ ಶುದ್ಧ ಚತುರ್ದಶಿಗೆ ಬರುತ್ತೆ, ಚತುರ್ವಾನ್ ಅಮಾವಾಸ್ಯೆಗೆ ಬರುತ್ತೆ, ನಾಗವಾನ್ ಅಮಾವಾಸ್ಯೆ ಎರಡನೇ ಭಾಗದಲ್ಲಿ ಬರುತ್ತೆ. ಉಳಿದವೆಲ್ಲ ಬದಲಾಗ್ತಾ ಹೋಗುತ್ತೆ. ಇನ್ನೊಂದು ಬಹಳ ಕುತೂಹಲಕಾರಿಯಾದ ಸಂಗತಿ ನಾವು ಗಮನಿಸಬೇಕಾಗಿದ್ದು ವಾರಗಳದ್ದು. ಈಗ ಪಂಚಾಂಗಗಳಲ್ಲಿ ವಾರಗಳು ನಮ್ಗೆ ಬಹಳ ಮುಖ್ಯವಾದದ್ದು. ನಿಮಗೆ ಬಹಳ ಆಶ್ಚರ್ಯ ಆಗ್ಬೋದು, ನಮ್ಮ ಪ್ರಾಚೀನ ಪಂಚಾಂಗ ಗಣಿತವನ್ನು ನೋಡಿದ್ರೆ ನಮ್ಗೆ ವಾರಗಳೇ ಸಿಕ್ಕಲ್ಲ. ಅದರಲ್ಲಿ ವಾರಗಳು ಈ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ನೋಡಿದ್ರೆ ಆಫ್ರಿಕಾದಲ್ಲಿ 4 ದಿನದ ವಾರ ಇದೆ, ಚೀನಾದಲ್ಲಿ 5 ದಿನದ ವಾರ ಇದೆ, ದಕ್ಷಿಣ ಅಮೆರಿಕದ ಕೆಲವು ಕಡೆ 6 ದಿನದ ವಾರ ಇದೆ, ಸೋವಿಯತ್ ಯೂನಿಯನ್ನಲ್ಲಿ ಕೂಡ ಕೆಲವು ದಿನ 6 ದಿನದ ವಾರ ಇದೆ. ಇದು ಕ್ರಿಸ್ತ ಶಕ 375ರಲ್ಲಿ 7 ದಿನಗಳ ವಾರವನ್ನು ಮಾಡಬೇಕು ಅಂತ ಹೇಳಿ ಬಂತು. ಇದು ಗ್ರೀಕರ ಕ್ರಿಸ್ತ ಶಕ 79ರ ಪಾಂಪೆ ಶಾಸನದಲ್ಲಿ ವಾರಗಳ ಲೆಕ್ಕಾಚಾರ ಬರುತ್ತೆ. ನಮ್ಮಲ್ಲಿ ಕ್ರಿಸ್ತ ಶಕ 484ರ ಗುಪ್ತರ ಶಾಸನದಲ್ಲಿ ಆಷಾಢ ಶುಕ್ಲ ದ್ವಾದಶಿ ಗುರುವಾರ ಅನ್ನೋ ಉಲ್ಲೇಖ ಇದೆ. ಅಂದರೆ ಕ್ರಿಸ್ತ ಶಕ 484ರ ಜೂನ್ 21 ಅದು. ಇಲ್ಲಿಂದ ಮುಂದಕ್ಕೆ ನಾವು ಸಂಕಲ್ಪವನ್ನು ಕೂಡ ಮಾಡಬೇಕಾದ್ರೆ ವಾರಗಳನ್ನು ಸೇರಿಸ್ಕೊಂಡು ಬರ್ತೀವಿ. ಅಷ್ಟೇ ಅಲ್ಲ, ಈಗ ವಾರಗಳಿಗೆ ನಮಗೆ ಮಂಗಳವಾರ ಮಾಡುವ ಮಂಗಳಗೌರಿ ವ್ರತಗಳಿದೆ, ಅಥವಾ ಶುಕ್ರವಾರ ಮಾಡುವ ವ್ರತಗಳಿದೆ, ಶ್ರಾವಣ ಶನಿವಾರದ ವ್ರತಗಳಿದೆ, ಈ ಥರದ ಗುರುವಾರ ಮಾಡುವ ವ್ರತಗಳಿದೆ. ನಮಗೆ ಮುಂದೆ ವಾರ ಅಂತ ಹೇಳೋದು ಭಾರತೀಯ ಪಂಚಾಂಗ ಗಣಿತದಲ್ಲಿ ಸೇರಿಕೊಂಡು ಹೋಗಿದೆ. ಇದಿಷ್ಟು ಮೂಲಭೂತ ಅಂಶಗಳನ್ನು ಇಟ್ಕೊಂಡು ನಾವು ಫಲಾಫಲದ ಲೆಕ್ಕಾಚಾರಗಳನ್ನು ಕೂಡ ಇಷ್ಟೇ ವೈಜ್ಞಾನಿಕವಾಗಿ ಮಾಡಬಹುದು. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ.